ಹೆಂಡತಿ ಏನ ಕೂನ ಇಟ್ಟಾಳಂದಿ ಗಂಡನ ಮೈ ಮ್ಯಾಗ. ಏ ಇಂಥದೊಂದ ಪ್ರಶ್ನೆ ಮಾಡಿ ಕೇಳಿ ನನಗ ಹೋಗಿ ಅಂದ್ರ, ಏ ಕೂನ ಇಟ್ಟಿರು ಸುದ್ದಿ ತಗದ ಕೊಡವೆ ಇನ ಮ್ಯಾ ಪಕ್ಕ ಲಕ್ಷ ಕೊಟ್ಟ ಕೇಳೋ ಕಾಕ ಹಾಡಿನ ಮ್ಯಾಗ. ಒಂದನೊಂದ ಟೈಮದೊಳಗ ರಾವಣ ಕೂತ ಸೀತಾನಾಗ. ಏ ಸೀತಾನೋದ ಇಟ್ಟಿದ್ದಪ್ಪ ಲಂಕಾದ ಒಳಗ. ಆಕಿ ತಪಾಸ ತೆಗಿಲಾಕ ಹೋಗಿದ ಹನುಮಂತ ಆಗಿನ ಗಳಿಗ್ಯಾಗ. ಹನುಮಂತ ಹೋಗಿ ನಿತ್ತೋ ಯಪ್ಪ ಸೀತಾನೆದುರೀಗ. ಏ ಸೀತಾನೆದುರ ಹೋಗಿ ನಿತ್ತ ಹೇಳತಾನ ಕೇಳ್ರಿ ಆಗ. ಏ ರಾಮನ ಭಕ್ತ ಬಂದನೆ ತಾಯಿ ಅಂದೋ ಅವ, ನಿನ್ನ ತಪಾಸು ತಕ್ಕೊಂಡ ಹೋಗಲಕ್ಕ ಬಂದನಿ ಲಂಕಾದ ಒಳಗ. ರಾಮನ ಕಡೆ ಅವದನಂತ ಸೀತಾದೇವಿಗೆ ಹೇಳತಾನು. ಏ ಸೀತಾ ಹೊಳ್ಳಿ ಹೇಳ್ಯಾಳಪ್ಪ ಹನುಮಂತಗ, ನಿನ್ನಂತಾವ ಎಷ್ಟೋ ತಿರುಗತಾವೋ ನನ್ನ ಎದುರೀಗ. ಹೊತ್ತ ಮುಣುಗುದ್ರೊಳಗ ರಾಕ್ಷಸ ತಿರುಗತಾವೋ ಹೆಂಗ ಹೆಂಗ. ಏ ರೂಪ ಬದಲಿ ಮಾಡಿಕೊಂಡ ರಾಮ ಅಂತ ಬರ್ತಾವ್ಯಾಟೋ. ಏ ನೀನೇ ರಾಮನ ಭಕ್ತ ಅಂತ ತಿಳಿಬೇಕಾದ್ರಿ ಒಂದ ಏನ್ರ ಕೂನ ಕೊಟ್ಟದ ತಗೊಂಡ ಬರ್ಬೇಕು ಎಲ್ಲಿಗ. ಇದನ್ನ ಹೋಗಿ ಹನುಮಂತಪ್ಪ ರಾಮನ ಮುಂದ ಹೇಳತಾನು. ಏ ಸೀತಾ ಒಂದ ಕೂನ ಕೂಡ ಅಂದಾಳ್ರಿ ನನಗ. ಏನೋ ಸೀತಾ ನಿಮಗ ಕೂನ ಕೊಟ್ಟಾಳಂತ ಆವಾಗ. ಇದನ್ನ ಕೇಳಿ ರಾಮದೇವ ಹೊಳ್ಳಿ ಕೊಟ್ಟು ಆವಾಗ. ಏ ಸೀತಾ ಒಂದ ನನಗ ಕೂನ ಕೊಟ್ಟದ ಮಾತ್ರ ಕರೆ ಐತಿ. ಏ ಹೊನ್ನು ಉಂಗ್ರ ಹಾಕಿಳಪ್ಪ ನನ್ನ ಕೈಯ, ಇದನ್ನ ಉಂಗ್ರ ಓದ ತೋರ್ಸೋ ನೀನು ಸೀತಾನೆದುರೀಗ.
ಹೊನ್ನುಂಗ್ರ ಸಹಿತ ಅಂತಾರ, ಅದಕ್ಕ ಸಿಕ್ಕ್ಯದ ಉಂಗ್ರ ಅಂತಾರ ಸಹಿತ. ಅದೇ ಉಂಗ್ರ ಹೋದ ಎಟ್ಟೋ ಸೀತಾನ್ ಎದುರೀಗ. ಅದ ಕೂನ ಮಾತ್ರ ಇಟ್ಟಾರಪ್ಪ ಕೇಳು ಎದುರಂಗ. ಈಗ ಕಲಿಯುಗದೊಳಗ ಸಾಕರ ಪೋಡ ಅಂತಾರೋ ಈಗ.
ಮತ್ತೆ ಈಗ ಯಾಕೆ ಹಾಕಂಗಿಲ್ಲ ಅದನ್ನ?
ಏ ಈಗ ಉಂಗ್ರ ಈಗೂ ಮಾಡ್ತಾರಿ ಕರಿ, ಈಗ ಯಾಕೆ ಹಾಕಂಗಿಲ್ಲ ಅಂದ್ರ ಅವಾಗಾಕಿ ಹೊನ್ನುಂಗ್ರ ಸಿಕ್ಕ್ಯದ ಉಂಗ್ರ ಅಂತ ಕರಿತಾರ, ಅದಕ್ಕೆ ಹೊನ್ನುಂಗ್ರ.
ಹಾಂ ಹಣ್ಣುಂಗ್ರ.
ಉಂಗ್ರ ಹೋದ ಯಾವಾಗ ಇವ ತೋರಿಸಿದಲ್ಲ ಸೀತಾಗ, ಅವಾಗ ನನ್ನ ಗಂಡನ ಕಡೆ ನೀವು ಬಂದಿ ಅಂತೇಳಿ ಅವಾಗ ಒಪ್ಕೊಂಡಳಕಿ.
ಹಾಂ, ನಾನ ಹಾಕಿದ್ದೈತಿ, ನಾನ ಹಾಕಿದ್ದೈತಿ.
ಯಾವ ಕೂನ? ಉಂಗುರ ಕೂನ ನಾನ ಹಾಕಿದ್ದೈತಿದ ಅಂತೇಳಿ ಅವಾಗ ಒಪ್ಕೊಂಡಳ. ಆದ್ರೆ ಈಗೂ ಹಾಕ್ತಾರ ಖರೆ, ಈಗ ಜರಾನ ಕಮ್ಮಿ ರೀ.
ಹಾಂ, ಯಾಕ?
ಈಗ ಜರ ಚಟ ಸುಮಾರು ಬಿದ್ದವ್ರಲೆ.
ಹಾಂ ಹಾಂ
ಈಗ ನೋಡ್ರಿ, ಕಾಮಂದ ಒಂದು ಉಂಗುರ ಹಾಕಿತ್ತಂದ್ರ ಓದದನ್ನ ದಾರು ಅಂಗಡಿಯಾಗ ಇಡ್ತಾವು, ನಾಲ್ಕು ದಿವಸ ಗಟ್ಟಾರ ದಂಡ್ಯಾಗ ಬೀಳ್ತಾವ.
ಹಾಂ ಹಾಂ ಹಾಂ
ಹಾಕಿದ ಉಂಗುರ ಇಟ್ಕೊಂಡು ಕುಂಡ್ರು ತಾಕತ್ತಾಗೋದಿಲ್ಲ ವ್ಯಸನ.
ಆಗೋದಿಲ್ಲ. ಹಾಂ, ಈಗ ಏನು ಮಾಡ್ತಾರೋ?
ಅದಕ್ಕೆ ಈಗ
ಹಾಂ
ನೂರು ರೂಪಾಯಿದ ಸೂಟ, ದೋನ್ಶೆ ರೂಪಾಯಿ ಬೂಟ, ಮೂರು ನೂರು ರೂಪಾಯಿದ ಒಂದು ಗಡಿಯಾಳ ಮ್ಯಾಗ ಮುಗೀತು ನೋಡಿ, ಯಾದಿ ಮ್ಯಾಗ ಶಾದಿ ನೋಡಿ ದಾಂಡಿ ಮುಗದ ಹೋತ ಲಗ್ನನ.
ಹಾಂ ಹಾಂ ಕೆಲಸ ಮುಗೀತು. ಹಾಂ ಹಾಂ
ಹಂಗ ನಿನ್ನ ಅಲ್ಲೇ ಇಟ್ಟಾರೀಗ.
ಹಾಂ
ಅದಕ್ಕೆ ಹಾಕತಾರ ಉಂಗುರ, ಇನ್ನಾದ್ರೂ ಸಾಕರ್ ಪುಡ ಅಂತೇಳಿ ರಿಂಗ ಬದಲಾಸ್ತಾರ ನೋಡೋದ್ ಪದ್ಧತಿ ಐತಿ, ಅದಕ್ಕೆ ಹೂನ ಕೊಡ್ಬೇಕಾಗೈತಿ.
ಐತಿ.
ನೀ ಕೇಳಿರುವಂಥ ಮಾತಕ್ಕ ಮೌಲಕಕ್ಕ ನನಗೆ ತಿಳಿದತ್ ನಾ ಹೇಳಿನಪ್ಪ.
ಹಾಂ ಹಾಂ ಯಾವುದು?
ಇನ್ನು ಒಂದು ಉಳ್ದದವಿ, ಜೀವಕ್ಕ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಿಡಿಕಿಲ್ಲ.
ಹೌದ ಯಾರಿಗೆ?
ಜೀವ ಉಣಾವಲ್ಲ ತಿನ್ನಾವಲ್ಲ ಅಂತ ಹೇಳಿರಿ.
ಹಾಂ
ಜೀವ ಉಣಾವಲ್ಲ ತಿನ್ನಾವಿಲ್ಲ, ಅವಂಗ ಹಸು ಇಲ್ಲ, ನಿದ್ದಿಲ್ಲ, ನೀರೇಡಿಕಿಲ್ಲ.
ಹೌದು.
ಅವ ಉಣಾವಲ್ಲ ತಿನ್ನಾವಲ್ಲ ಅಂತ ಹೇಳಿದಿ ಮೌಲಕಕ್ಕ, ನನಗೆ ಜರ ಸಂಶಯ ಬಂದದಪ್ಪ.
ಹೆಂಗ?
ಮನುಷ್ಯ ಸತ್ತ ಮ್ಯಾಲತ್ತ ಮೂರು ಕೂಳ ಅನ್ನ ಇಡ್ತಾರ ಹೋದ ಸುಡಗಾಡದೊಳಗ, ಸತ್ತ ಮೂರನೇ ದಿವ್ಸ ಇಡ್ತಾರ.
ಹಾಂ ಇಡ್ತಾರ. ಹಾಂ,
ಏನ ಜೀವಾತ್ಮಕ ಓದಿಡ್ತಾರೋ ಏನ ಶರೀರಕ್ಕ ಇಡ್ತಾರೋ ಓದ?
ಶರೀರಕ್ಕೆ ಹೆಂಗೆ ಇಡ್ತಾರೋ ಅದನ್ನ ಮಣ್ಣ ಹೋಗದಿರ್ತಾರೋ.
ಶರೀರ ಮಣ್ಣಾಗಿರ್ತದ. ಅವ ಇರೋ ತನಕ ಯಾವ ಆಹಾರ ತಿತ್ತಿದ್ದಲ್ಲ, ಎದರ ಮ್ಯಾಲ ಬಹಳ ಹಂಬಲಿತ್ತಲ್ಲ, ಅದೇ ಎಲ್ಲ ಅನ್ನ ಓದ ಅವನ ಸುಡಗಾಡದೊಳಗ ಓದವನ ಹೆಸರ ಮೇಲೆ ಇಡಬೇಕಾಗ್ತತಿ. ಜೀವಾತ್ಮಕ ಶಾಂತಿ ಸಿಗ್ಲತ್ ಹೇಳಿ. ಈ ಜೀವ ತಿತ್ತೈತಿ ಅಂದಾಗ ಇಟ್ಟಿರ್ಬೇಕಲ್ಲ, ತಿನ್ನಲ್ದ ಇಡ್ತಾರೇನು?
ಹಾಂ
ಇದೊಂದು ಮಾತು. ನೀ ತಿಂದಿಲ್ಲ ಅಂದೆಲ್ಲ ಮಾತಿ ಮಾತು. ಇನ್ನೊಂದು ಮಾತು, ಶರೀರ ಅಂದ್ರ ಕಮ್ಮಿ ಐತಿ ಅತ್ರಿ, ಜೀವ ಅಂದ್ರ ದೊಡ್ಡದೈತಿ ಅಂತ ಹೇಳಿದಿ.
ಹಾಂ ಏನೇನು
ಶರೀರ ದೊಡ್ಡದದ ಜಗತ್ತಿನೊಳಗ.
ಹೆಂಗ?
ಗುಡಿ ಇದ್ದಾಗನ ದೇವ್ರಿಗೆ ಕುಂಡ್ರಲಾಕ ಬರ್ತೈತಿ, ಗುಡಿ ಇರ್ಲಿಕ್ಕಂದ್ರ ಅಗಸಿ ಮುಂದಿನ ಬೋರಗಲ್ಲಾಗ್ತದ ನಿನ್ನ ದೇವ್ರ.
ಹಾಂ ಹಾಂ
ನಾಯಿ ಉಚ್ಚಿನೂ ಹೊಯ್ತಾವ, ಹೊಳ್ಳೆ ಪೂಜೆನೂ ಮಾಡ್ತಾರ ಅದಕ್ಕೆ. ಅದು ಎದಕ್ಕೆ ಉಪಯೋಗ ಬರಂಗಿಲ್ಲ.
ಹಾಂ ಬರಂಗಿಲ್ಲ.
ಗುಡಿ ಬೇಕು, ಗುಡಿ ಇದ್ದಾಗ ದೇವ್ರ, ಹಂಗ ಶರೀರ ಇದ್ದಾಗ ಜೀವಾತ್ಮ.
ಗುಡಿ. ಹಾಂ
ಜೀವಾತ್ಮನ ಹುಡುಕ್ಯಾಡ್ಕೊತ ನನ್ನ ಶರೀರ ಹೋಗಿಲ್ಲ.
ಇಲ್ಲ.
ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೊತ ಜೀವಾತ್ಮ ಅನ್ನುವಂಥ ಗಂಡ ತಾನಾಗೆ ಬಂದದ.
ಹಂಗ
ತಾ ಮಾಡಿರುವಂಥ ಕರ್ಮ ಕಳ್ಕೊಲಕ ನೋಡಿ, ನಾಯಿ ನರಿ ಹಂದಿ ಗುಬ್ಬಿ ಕಾಗಿ, ನಾಯಿಗತ್ಲೆ ಮನುಷ್ಯಾಗ ಒದರ್ಲಾಕ ಬರ್ತದ, ಹಂದಿಗತ್ಲೆ ಮನುಷ್ಯಾಗ ಒದರ್ಲಾಕ ಬರ್ತದ ರೀ.
ಹಾ ಹ್ಮ್ ಎಲ್ಲ ಪ್ರಾಣಿಗತ್ಲೆ ಬರೋರಿ.
ಆದ್ರ ಮನುಷ್ಯನಗತ್ಲೆ ಹಂದಿಗೆ ಮಾತಾಡ್ಲಕ್ಕ ಬರ್ತದನ? ಯಾಕೆ ಬರಂಗಿಲ್ಲ? ಅದ್ರದ್ದು ಇನ್ನೂ ಒಂದು ಕರ್ಮ, ಅದನ್ನ ಅದ್ರ ಕರ್ಮ ಕಳೆದು ಬರಬೇಕಾಗ್ಯದ ಮಾನವ ಜನ್ಮಕ್ಕ. ಇನ್ನೂ ಒಂದು ಕರ್ಮ ಅದ್ರದ್ದು ಮುಗುದಿಲ್ಲ. ಮ ಇದು ಅಲ್ಲದರಿ, ಇನ್ನು ಶರೀರ ಹೆಂಗ ದೊಡ್ಡದ?
ಹಾ
ಶರೀರ ಯಾವ ಲೆಕ್ಕಲೆ ದೊಡ್ಡದಪ್ಪ ಅಂತಂದ್ರೆ ನಿನಗೆ ಸ್ವಲ್ಪ ಪುರಾಣ ಲೆಕ್ಕಲೆನ ಹೇಳ್ಕೊತ ಬರ್ತೀನಿ. ಬಾಯಿ ತುಂಡಿ ಮಾತಾಡ್ರೆ ಅವೇನ ಮಾತಾಗೋದಲ್ಲ ಹೋಗೋದಲ್ಲ. ಶರೀರ ಕಮ್ಮಿ ಐತಿ ಅಂತ ಹೇಳ್ದಿ. ಯಾವ ದುರ್ಯೋಧನ ಹೋದ ಗಾಂಧಾರ ರಾಜನ ಹೋದ, ಯಾವ ಗಾಂಧಾರ ದೇಶದ ರಾಜ ಸುಬಾಲ, ಸುಬಾಲನ ಮಕ್ಕಳನ್ನ ಇವ್ರನ್ನೆಲ್ಲಾರನ್ನು ಹೋದ ಹಾಳಗ್ವಾಡಿ ಒಳಗೆ ಒಗದಿದ್ದ.
ಹಾ ಹೌದು.
ದಿನನಿತ್ಯ ಬರೇ ಒಂದು ಮುಟಿಗೆ ಅನ್ನ ಒಗಿತಿದ್ದ. ಅಟ್ಟ ಅನ್ನ ತಿಂದ ಎಟ್ಟು ಬದುಕು ಅಂತೇಳಿ ಯಾವ ಗಾಂಧಾರ ದೇಶದ ರಾಜ ಸುಬಾಲ ಹೇಳ್ತಾನ ತನ್ನ ಮಕ್ಕಳಿಗೆಲ್ಲ, ಇಟ್ಟ ಒಂದು ತುತ್ತು ಅನ್ನ ತಿಂದು ನಾವಂತೂ ಬದುಕಂಗಿಲ್ಲ, ಇದು ಅನ್ನ ಎಲ್ಲ ಗೋಳೆ ಮಾಡಿ ಹೋದ ಶಕುನಿ ಉಳ್ದನ್ರಿ ಲಾಸ್ಟ್ನೇದವ, ಶಕುನಿ ಕುಡ್ರಿ ನಾಳೆ ಶೀಡ ತೀರ್ಸೋಲಕ್ಕ ಅವ ಒಬ್ಬ ಮಗಾರಿ ಉಳಿಲಿ ಅಂದ್ರ ಅವರು.
ಏನತ್ತ?
ಎಲ್ಲ ಅನ್ನ ಗೋಳೆ ಮಾಡಿ ಹೋದ ಶಕುನಿ ಕೂಡ್ಲಾಕತ್ರು, ಎಲ್ಲ ಹೆಣದ ರಾಶಿ ಬೀಳಾಕತ್ತು. ಆಮ್ಯಾಲ ಯಾವ ಗಾಂಧಾರ ರಾಜ ಹೇಳ್ತಾನ ಸ್ವತಃ ಮಗ ಕೂತ್ಕೊಂಡ ಶಕುನಿನ ಕರೆದ ಮಗಲಾಗ, ಯಪ್ಪ ಶಕುನಿ ನಮದಂತೂ ಅಂತ್ಯಕಾಲ ಬಂದದ, ನಾವು ಉಳಿಯಂಗಿಲ್ಲಪ್ಪ. ಈ ಕೌರವರ ವಂಶ ನಟ್ಟವಂಶ ಮಾಡ್ಬೇಕಾದ್ರ ಅವ್ರ ಮ್ಯಾಲ ನೀ ಸೇಡ ತೀರಿಸ್ಕೋಬೇಕಾದ್ರೆ ನಾವೊಂದು ಮಾತು ಹೇಳ್ತಾನೆ, ಹೇಳ್ದಂಗೆ ಕೇಳಂದ.
ಹಾ
ಅವಾಗ ಹೇಳ್ತಾನೆ, ಏನು ಹೇಳ್ತಿ ಹೇಳಪ್ಪ ಅಂದ. ಅವಾಗ ಹೇಳ್ದ, ನಾ ಸಾಯೋ ಕಾಲಕ್ಕ ನನ್ನ ಶರೀರ ಹರ್ಕೊಂಡು ತಿನ್ನು, ನಾ ಸತ್ತ ಮೇಲತ್ತ ಶರೀರ ಮಾಂಸ ಎಲ್ಲ ತಿನ್ನು, ಶರೀರ ಮಾಂಸ ತಿಂದ ಮೇಲತ್ತ ಬೆನ್ನೆಲುಬು ಉಳಿತದೋ ನಂದ, ಆ ಬೆನ್ನೆಲುಬು ತೊಂದು ಎರಡು ಕೌಡಿ ಮಾಡ ನೀ ಅಂದದ ಆಗ್ತತಿ ಹೋಗಂದ್ಬಿಟ್ಟ.
ಹ್ಮ್ ಹೌದು.
ಶರೀರ ಕಮ್ಮಿ ಐತಿ ಅಂದಿ, ಅದ ಶರೀರ ಮಾಂಸ ಉಂಡ ಬಳಕನ ಕೌಡಿ ತಯಾರಾಗ್ಯಾವ.
ಹೌದು.
ಶರೀರ ಮಾಂಸನ ಉಂಡಿರ್ಲಿಕ್ಕಂದ್ರ ಕೌಡಿ ಹೆಂಗೆ ತಯಾರಾಗ್ತಿದ್ದ ಮೌಲಕಕ್ಕ? ಇದ್ರೊಳಗೆ ಶರೀರ ದೊಡ್ಡದೈತಿ ಅನ್ನಂಟ್ಲೇನ ಶರೀರ ಉಂಡ ಬಳಕ ಕೌಡಿ ಆಗ್ಯದ.
ಹಾ
ಮುಂದೆ ಸೇಡ ಚಾಲು ಆತ, ಪಗಡಿ ಆಟ ಹೂಡುದ.
ಹೌದು.
ಇದ್ರಕ್ಕಿಂತನೂ ಮೊದಲು ಇನ್ನೊಬ್ರು ದಗದಾಗ್ಯದ ರೀ.
ಆಗಲ್ಲ.
ಯಾವ ಗುರು ದ್ರೋಣಾಚಾರಿ ಮಗ ಅಶ್ವತ್ಥಾಮ ಇದ್ದ.
ಹಾ
ಕೃಷ್ಣ ಪರಮಾತ್ಮ ಹೇಳ್ತಾನ ಯಾರಿಗೆ? ಧರ್ಮರಾಜಾಗ.
ಹಾ
ಧರ್ಮರಾಜಾಗ ಹೇಳ್ದ, ಏ ಗುರು ದ್ರೋಣಾಚಾರಿ ನಾಡಾಗಿಲ್ಲ ಕೆಟ್ಟದನ್ರಿ, ಶಪಥ ಇಟ್ಟಾನ, ಪಾಂಡವರು ಅಂಶ ನಟ್ಟಂಶ ಮಾಡ್ತಾನಂತ ಹಠ ತೊಟ್ಟಾನ, ಅದಕ್ಕೆ ನೀವು ಒಂದು ದಗದ ಮಾಡ್ರಿ ಅಂದ.
ಹಾ ಏನು?
ಬರೇ ಒಂದು ಸುಳ್ಳು ಹೇಳೋ ಧರ್ಮ ಅಂದ.
ಹಾ
ಏನು ಹೇಳೋದು ಹೇಳಂದಾಗ, ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ತಿಷ್ಟ ಹೇಳಿಬಿಡು ನೀ ಅಂದ.
ಹಾ
ಮಾತೇನು? ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ. ನರವ ಕುಂಜವ ಅಂದ್ರ ಆಣಿ ವದ ಆಗೈತೆ ಅಂದಂಗ. ನರವ ಅಂದ್ರ ನರಪ್ರಾಣಿ ಒಳಗೆ ಬತ್ತು.
ಹಾ
ಹಂಗ ಅಶ್ವತ್ಥಾಮ ಅಂದ್ರ ದ್ರೋಣಾಚಾರಿ ಮಗ ಇದ್ದ, ಅವನ ಹೆಸರಿತ್ತು ಹಂಗ.
ಹಾ
ಮಗ ಸತ್ತಾನತಂದ್ರ ಸಾಕು, ಬರೇ ಒಂದು ಸುಳ್ಳು ಹೇಳಿದೆ ಅಂದ್ರೆ ಅವ ಯುದ್ಧ ಆಡಂಗಿಲ್ಲ, ನಿಮ್ಮನ್ನ ಹೊಡೆಯಂಗಿಲ್ಲ, ಬಿಟ್ಟು ಬರ್ತಾನಂದ್ರು. ಬರೇ ಇದನ್ನೊಂದು ಮಾತು ಕೇಳಿದಕ್ಕಾಗಿ ಗುರು ದ್ರೋಣಾಚಾರ್ಯ ರಥದೊಳಗೆ ಕೂತ ಲಡಾಯಿ ನದಿ ನಡೆದಿದ್ದ ಕುರುಕ್ಷೇತ್ರ ಲಡಾಯಿಗೆ ನಡೆದಾಗ ಯಾವಾಗ ಅಶ್ವತ್ಥಾಮ ಹತೋ ಹತೆ ಅನ್ನೋದು ಯಾವಾಗ ಇವನ ಶಬ್ದ ಬಿತ್ತಲ್ಲ ಕಿವಿಗೆ, ಅಲ್ಲಿ ಒಂದು ದಗದ ಮಾಡ್ರಿ.
ಹಾ
ಈ ಗುರು ದ್ರೋಣಾಚಾರ್ಯ ತನ್ನ ಶರೀರ ರಥದೊಳಗೆ ಬಿಟ್ಟ ಜೀವಟ್ಟ ಹೋಯ್ತ ಮಗನ ಹುಡುಕ್ಯಾಡ್ಲಾಕ ಸ್ವರ್ಗಕ್ಕ.
ಹಾ
ಸ್ವರ್ಗದಾಗ ಹೋಗಿ ನೋಡ್ತಾನ ಮಗ ಅದಾನ ಅನ್ನೋದು ಗೊತ್ತಾತು, ಹೊಳ್ಳಿ ಜೀವ ಬತ್ತು, ಮತ್ತು ಶರೀರ ಒಳಗೆ ಕೂಡ್ಬೇಕಂತ ಹೇಳಿ ಅನಕೊಟ್ಟಿಗೆ ಕೃಷ್ಣಂದ ಆ ಶರೀರ ಒಳಗೆ ಜರ್ಕರ ಬಂದು ಅವ ಕೂಡ್ಕೊಂಡಂದ್ರೆ ನಿಮಗೆ ಉಳಗಾಲಿಲ್ಲ ಅಳಗಾಲ ಇದ್ದದ ಗ್ಯಾರಂಟಿ.
ಹೌದು
ಈಗಿನೀಗ ಶರೀರ ಕಡದು ತುಕ್ಕುಡಿ ಮಾಡಿ ಒಗದು ಬಿಡ್ರಿ ಯುದ್ಧ ಭೂಮಿಯಾಗ ಅಂದ.
ಹೌದು
ಯಾವಾಗ ಶರೀರ ಕಡದ ತುಕ್ಕುಡಿ ಮಾಡಿ ಯುದ್ಧ ಭೂಮಿಯಾಗ ಒಗದ್ರಲ್ಲ, ಹೊಳ್ಳಿ ಬಂದ ನೋಡ್ತಾನ ತುಕುಡಿ ಗೋಳೆ ಮಾಡ್ಲಕ್ಕ ನೋಡ್ತಾನ, ಆಗಲಿಲ್ಲ.
ಇಲ್ಲ.
ಶರೀರ ಇಲ್ಲ, ಮತ್ತೆ ಹೆಂಗ ತುಕುಡಿ ಗೋಳೆ ಆಗ್ತೈತಿ?
ಹೌದು
ಅಲ್ಲೇ ಒಂದು ಹಾದ್ಯಾಗ ನಾಯಿ ಸತ್ತು ಬಿದ್ದಿತ್ತು, ನಾಯಿ ಹೊಟ್ಟಿ ಒಳಗೆ ಹೊಕ್ಕ, ನಾಯಿ ಶರೀರ ಒಳಗೆ ಹೊಕ್ಕ, ನಾಯಿ ಎದ್ದ ಎಲುವಿನ ತುಕ್ಕುಡಿಗಳು ಎಟ್ಟಿದ್ದು ಎಲ್ಲ ಗೋಳೆ ಮಾಡ್ಲಕ್ಕ ನೋಡ್ಲಕ್ಕೈತು.
ಹಾ ಹಾ
ಕೃಷ್ಣ ಕಪಟ ನಾಟಿ ಕೃಷ್ಣ ನಾರದನ ಕೊಟ್ಟ ಕಳಿಸಿದ.
ಏನತ್ತ?
ಹೋಗುವ ಎಲ್ರ ತುಕುಡಿ ಅದು ಗೋಳೆ ಮಾಡಿ ಎಲ್ರ ಜೋಡಿಸಿ ಗಿಡಿಸ್ಯಾನು ತಪ್ಪಾಗ್ತದ, ಅವ ನಿಮ್ಮನ್ನು ಉಳಸಂಗಿಲ್ಲ ಅಂದಾಗ ಅವಾಗ ನಾರದ ಬಂದು ಒಂದು ಮಾತು ಹೇಳ್ತಾನ ದ್ರೋಣಾಚಾರ್ಯ ನಾಯಿ ಒಳಗೆ ಹೊಕ್ಕಾಗ, ಏನ್ರಿ ಈ ಗುರುಗಳ ಎಂಥ ಜನ್ಮ ನಿಮ್ಮದು, ಶ್ರೇಷ್ಠವಾದ ಮಾನವ ಜನ್ಮ, ಅಂಥದ್ರೊಳಗಿಂದ ಬಿಟ್ಟು ಕನಿಷ್ಠ ನಾಯಿ ಜನ್ಮದೊಳಗೆ ಬಂದು ಸಿಕ್ಕದಿ, ಹಿಂಗೆಲ್ಲ ಕಂಡ ಹುಡುಕ್ಯಾಡ್ಲಕತ್ತೇದಿ, ಹಿಂದ ಮಂದಿ ರಥದಾಗ ಎಟ್ಟೋ ನೋಡಿ ನಗಲಕತ್ತದೋ ನಿನ್ನ, ಬಿಟ್ಟು ಬಿಡಿ ಇದನ್ನ ಅಂದಾಗ ಅವಾಗ ಅದನ್ನ ಶರೀರ ತ್ಯಾಗ ಮಾಡಿ ಹೋದ.
ಏನತ್ತ? ಹ್ಞೂ
ಅದಕ್ಕೆ ಭೂಮಿ ತಲೆ ಮ್ಯಾಗ ಒಂದು ಕೂನು ಉಳ್ದದ ರೀ.
ಏನ?
ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರೆ ಡೈರೆಕ್ಟ್ ಬಂದು ಕುಂಡ್ರಂಗಿಲ್ಲ ಅದು.
ಇಲ್ಲ.
ಮೂರು ಸಲ ಪೇರಿ ಹೊಡೆದ ತೆಳಗ್ ಕುಂಡಿರ್ತೈತಿ, ಅನಕ ತಕ ಕುಂಡ್ರಂಗಿಲ್ಲ ಅದು ನಾಯಿ.
ಮೂರು ಸುತ್ತ ಹಾಕಿ.
ಯಾಕಂದ್ರೆ ದ್ರೋಣಾಚಾರಿ ಶಾಖ ಅದ ಅದ್ರೊಳಗೆ, ಅದು ಮಾಂಸ ಹೆಂಗೆ ಹುಡುಕ್ಯಾಡ್ತಿತ್ತು ನೋಡ, ತನ್ನ ಶರೀರ ಕಂಡ ಹೆಂಗೆ ಹುಡುಕ್ಯಾಡಿ ಗೋಳೆ ಮಾಡ್ತಿತ್ತಲ್ಲ, ಈ ನಾಯಿ ಸಹಿತ ನಾಯಿ ಒಳಗೆ ಹೊಕ್ಕಂಗೆ ಮಾಡಿದ್ದಾನಂಟ್ಲೆ ನಾಯಿ ಶಾಖ ಇನ್ನಾದ್ರೂ ಮೂರು ಸುತ್ತ ಹೊಡಿಯತೈತಿ ಅದ ಭೂಮಿ ತಲೆ ಮ್ಯಾಗ. ಇದು ನಡ್ಕೋತ ಬಂದಿರೋ ಘಟನೆ. ಶರೀರ ಜರ್ಕರ ಕಮ್ಮಿ ಇತ್ತಂದ್ರೆ ಗುರು ದ್ರೋಣಾಚಾರಿ ಜೀವಾತ್ಮಕ ನಾಯಿ ಶರೀರ ಯಾಕೆ ಬೇಕಾಗಿತ್ತು? ಇಲ್ಲಿ ಶರೀರ ದೊಡ್ಡದದ, ಒಂದು ಬಿಟ್ಟ ಎರಡು ಮಾತಿನೊಳಗೆ ಹೇಳಿ ಇದನ್ನು ಸುಳ್ಳು ಮಾಡ್ಕೋತ ಬರಾಮಿದ್ರ ಬರ್ರಿ, ಸಣ್ಣದೊಂದು ಕ್ಯಾಲಿ ಒಂದು ಕೊಟ್ಟು ಬಿಡ್ರಿ.
ಹಾಂ.
ತುರತಾತನಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೇರಿ, ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ.
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ್ರಿ ಕರದ ವೈರಿನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕ ಹಿಂಗ ಬರದ ಪ್ರಕರಣ.
ಪ್ರಕರಣ
ಅವನ ಮಾತಂದ ನನಗೆ ಗೊತ್ತದನಿಪ್ಪ ನಿನಗ. ಆಕೆ ಅಕ್ಕ ಮಾದೇವಿ ಅತ್ತ, ನಾ ಪುಕ್ಕ ಮಾದೇವಿ ಅತ್ತ ನೋಡ್ರಿ. ಹಿಂಗಂದ ನೀವು ಕಾಕ ನನಗೆ. ಯಾಕೋ ಕಾಕ ಹಲಿಗೆ ಕಾಸ್ತಾನ, ಹಲಿಗೆ ಹೊಡಿಲಕ್ಕ ಬಂದಾನ, ಅದಕ್ಕೆ ಅದಕ್ಕೆ ಕಾಸತ್ತ ನಾವು. ಹಂಗೇನು ಇರಂಗಿಲ್ಲ ಓ ಕಾಕ. ಯಾಕಂದ್ರೆ ಆಕಿ ಅಕ್ಕ ಮಾದೇವಿ, ಈಕಿ ಪುಕ್ಕ ಮಾದೇವಿ ಬಂದಾಳತ್ತ.
ಹಾ
ಗೊತ್ತಿಲ್ಲ ನಿಮಗೆ ಬಹುಶಃ.
ಹಾ
ಬರೇ ಒಂದು ಅಕ್ಕ ಮಾದೇವಿ ಕೌಶಿಕ ರಾಜ ಜಬರ್ದಸ್ತಿ ಮೈ ಮುಟ್ಲಕ್ಕ ಹೋದಾಗ, ಏನು ರಾಜ ಶರೀರ ಮೇಲೆ ಮೋಹ ಆಗಿದೇನೋ ನಿನಗ, ತಗೋ ಇದನ್ನ ಹೇಳಿ ಬರೇ ಜಡಿ ಕೂದಲ ಮ್ಯಾಗ ಹೊರಗೆ ಬಿದ್ದಾಳ ಅಕ್ಕ ಮಾದೇವಿ.
ಹಾ ಹಾ
ಮತ್ತಿವ್ರ ದುರ್ವಾಸ ಋಷಿ ನದಿ ಒಳಗೆ ಸ್ನಾನ ಮಾಡ್ಲಕ್ ಕೂತಿದ್, ಇವಂದು ಕೈ ಫರ್ಕೊಂಡು ಹೋಗಿತ್ತಲ್ಲ, ಇವನು ಜಡಿ ಬಿಟ್ಕೊಂಡು ಬರ್ಬೇಕಾಗಿತ್ತು ಹೊರಗ.
ಹಾ
ಏ ಇವ್ರಿಗೆ ಜಡಿ ಬರಂಗಿಲ್ರಿ,
ಹ
ಇವರು ಜಡಿ ಬರ್ತಿ ಬಂದಿದ್ದು
ಇವ್ರ ತಗದ್ ಬೇರೆ ಐತ್ರಿ.
ಹ
ಜಡಿ ಇಳಿಸ್ಯಾರ ಇವರು.
ಜಡಿ ಬರಲ್ಲ ರೀ.
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರಿನ. ಅಪ್ಪಣ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ ಹಿಂಗ ಬರದ ಪ್ರಕರಣ.
ಪ್ರಕರಣ
ಏ
ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ.
ಪಾಪ ಅಲ್ಲೇನ ಲೋಕನಾಥ ರೀತಿ ಹೌದೇನ ಜಾತಿ ಹೌದೇನ ಗೆಯಾಗ ಗೆಯಾಗ ಗೆಯ
ಗಡಿಗೆ ತೊಳೆದ ಅಡಿಗೆಯ ಮಾಡಿಲ್ಲ, ಈಕಿ ನಡಿ ಚಲೋ ಇಲ್ಲ.
ಹಾ ಗಡಿಗೆ ಬಂದು ಗಂಟು ಬಿದ್ದಾನ.
ಈ ಗಡಿಗೆ ಬಂದ್ ಯಾಕ ಗಡಿಗ್ಯಾನ ಅಡಿಗೆಗೇನ ಬಡದಾಡುದದ, ಗಡಿಗೆ ಇದ್ರನ ಅಡಿಗೆ.
ಹಾ ಗಡಿಗೆ ಸುತ್ತ ಇರ ನಾವು. ಹಾ
ಹಂಗ ಶರೀರ ಅನ್ನುವಂಥ ಗಡಿಗೆ ಇದ್ದರ್ನ ಒಳಗ ಅಡಿಗೆ.
ಅಲ್ಲ, ನಮ್ಮ ಗಡಿಗೆ ಹೊಲಸಾಗವಲ್ಲಕ್ಕ ನಿನಗ್ಯಾಕೆ ಚಿಂತೆ ಅದ?
ಅವ್ ತೊಳ್ಯಾವದಾನ್ರಿ ಒಳಗೆ ಕೂತ್ಕೊಂಡ, ಅದಕ್ಕೆ ಹಂಗೆ ಮಾಡ್ಲಕತ್ತೇನ್ರಿ. ಅವ್ನ್ ಚಟ ಐತ್ರಿ ಗಡಿಗೆ ತೊಳಿದ ಹೆಚ್ಚ.
ಹಾ
ಅದ್ರ ಗಡಿಗೆ ಬಡ್ಡಿ ತೊಳಿದ್ರೆ ಭಾಳ ಚಟ ಅದ ರೀ ಅವಂಗ.
ಹಾ
ಹಂಗ ಅದಕ್ಕೊಂದಕ್ಕೆ ಮಾತು ಹೇಳ್ಯಾರ ನೋಡ್ರಿ ಕವಿಗಳು.
ಏನತ್ತೆ?
ಗಡಿಗ್ಯಾನ ಅಡಿಗೆ ಉಂಡದೋ ಜಗವೆಲ್ಲ ಹುಡುಗ ನೀ ನೋಡಿಲ್ಲ.
ಎಂತಿಂತವ್ರು ಉಂಡು ಹೋಗ್ಯಾರ.
ಗಡಿಗ್ಯಾನ ಗಡಿಗ್ಯಾನ ಅಡಿಗೆ ಉಂಡದೋ ಕೇವಲ, ಗಡಿಗ್ಯಾನ ಅಡಿಗೆ ಉಂಡದೋ ತ್ರಿಶೂಲ.
ಹಾ ಹಾ ಹಾ
ವಿಷ್ಣು ಹೊತ್ತನೋ ಗಡಿಗೆ ಬಂಡೋಲ, ಗಡಿಗೆ ಕುಂಡಲ.
ಬ್ರಹ್ಮನಾಲಿಗೆ ಗಡಿಗೆ ಕೊಂಡಾರೆ. ಹೌದು,
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ.
ಹೊರಗೆ ಯಾವ ಹುಟ್ಟಿಲ್ಲ.
ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ, ಗಡಿಗೆ ಇಲ್ಲದ ಅಡಿಗೆ ಸುಟ್ಟೇ ಇಲ್ಲ.
ಹಾ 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 ಮುಂದೆ ಏನಿಲ್ರಿ, ಅಲ್ಲೇ ಗಡಿಗ್ಯಾಗ.
ಮುಂದ್ರಿ ಹಾ ರೀ.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಹೌದಾ?
ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ
ಭಾಗ್ಯ ಪಡೆಯೋ ಭವದಲ್ಲಿ ನುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಮುಕ್ತಿಯ ಕೀಲಿ.
ಆ ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದುಡಿ
ಅಲ್ಲಿಗೆ ಹೋಗಣ್ಣ ಭಾಗಣ್ಣ ನುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ದುಡಿ ಶಕ್ತಿಯಲಿ ದುಡಿಯವ್ವನಲ್ಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಹೌದು.
ಅಲ್ಲಿ ಹೋಗಣ್ಣ ನೀ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದುಡಿ
ಶಕ್ತಿಯಲಿ ದೃಢ ಭಕ್ತಿಯಲಿ ಮುಕ್ತಿಯ ಕೀಲಿ.
ಆ ಅಲ್ಲಿ ಹೋಗಣ್ಣ.
ಅಲ್ಲಿ ಹೋಗಣ್ಣ ಭಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ನುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ನುಡಿ ಮುಕ್ತಿಯ ಕೀಲಿ.
ನಿನ್ನ ಕೈಲಿ ನೀಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ. ನಿಂದ ನಿನಗ ಬಿದ್ದಿತ್ತು ಜಾಲ, ಮಂದಿ ಮನೆಗೆ ಆಗಿದೆ ಮೂಲ, ಮಂದಿ ಮನೆಗೆ ಆಗಿದೆ ಮೂಲ.
ಜಾಲ ಮೂಲ ಮನೆಗೆ
ಓ ಎಲ್ಲ ಕಳ್ಕೊಂಡ ಆಗಿದಿ ಪ್ಯಾಲಿ, ಹೋಗೋದು ಅಮ್ಮಿ
ಪ್ಯಾಲಿಯ ಯಾವಲ್ಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಕೊಡಿ ಮುಕ್ತಿಯ ಕೀಲಿ. ಅಲ್ಲಿಗೆ ಹೋಗಣ್ಣ ಭಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ದುಡಿ ಮುಕ್ತಿಯ ಕೀಲಿ.
ದುಡಿ ಶಕ್ತಿಯಲಿ ಚಿವ ಚಿವ, ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡೆ ಮುಕ್ತಿಯ ಕೀಲಿ. ಅಲ್ಲಿಗೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಏ ಅಲ್ಲಿ ಹೋಗ ಆ ಬಾಗಣ್ಣ ಭವದಲ್ಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ.
ಅಲ್ಲಿ ಹೋಗಣ್ಣ ಭಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಮುಕ್ತಿಯ ಕೀಲಿ.
ನಂದು ನಂದು ನಂದೆಂದು ನಡದಿ, ಸುಳ್ಳ ನೀನು ವ್ಯರ್ಥ ಕದುಡದಿ, ಸುಳ್ಳ ನೀನು ವ್ಯರ್ಥ ಕದುಡ.
ದುಡದೆ ವ್ಯರ್ಥಕ್ಕೆ ದುಡದೆ
ಸಾಯೋ ಕಾಲಕ ಮಕ್ಕಳ ಮಡದಿ, ಬಿಟ್ಟು ಸ್ಮಶಾನ ಮಾರ್ಗವ ಹಿಡದಿ, ಬಿಟ್ಟು ಸ್ಮಶಾನ ಮಾರ್ಗವ ಹಿಡದಿ.
ಹಿಡದೆ
ಓ ಎಲ್ಲ ಕಳ್ಕೊಂಡ ಆಗಿದಿ ಪ್ಯಾಲಿ, ಹೋಗೋದು ಅಮ್ಮಿ ಬೈ ಬೈಲಿ.
ಪ್ಯಾಲಿಯ ಬೈಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಅಲ್ಲಿ ಹೋಗಣ್ಣ
ಭಾಗಣ್ಣ
ಭಾಗ್ಯ ಪಡೆಯೋ ಭವದಲ್ಲಿ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ
ಮುಕ್ತಿಯ ಕೀಲಿ.
ದುಡಿಯಾಯಿಯಲಿ ದುಡಿ ಅವ್ವನಲ್ಲಿ ದುಡಿ ಅವ್ವನಲ್ಲಿ ದುಡಿ ಕಾಕೂನಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ. ಅಲ್ಲಿಗೋಗಣ್ಣ ಬಾಗಣ್ಣ
ಭಾಗ್ಯ ಪಡೆಯ ಭವದಲ್ಲಿ ಶಕ್ತಿಯಲಿ ದೃಢ ಭಕ್ತಿಯಲಿ ನುಡಿ ಮುಕ್ತಿಯ ಕೀಲಿ.
ಅಲ್ಲಿಗೋಗಣ್ಣ ಆಹ ಬಾಗಣ್ಣ
ಭಾಗ್ಯ ಪಡೆಯ
ಭವದಲ್ಲಿ ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ
ನುಡಿ ಮುಕ್ತಿಯ ಕೀಲಿ.
ಸ್ವಾರ್ಥಕ್ಕಾಗಿ ಆಗಿದಿ ಕತ್ತಿ ಬರುವುದಿಲ್ಲೋ ಹಿಂಬಾಲ ಹತ್ತಿ ಬರುವುದಿಲ್ಲೋ ಹಿಂಬಾಲ ಕೈ ಕೈಯಂದ ಕಳ್ಕೊಂಡ ಕುಂತಿ ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ.
ಹತ್ತಿ.
ಓ ಎಲ್ಲ ಕಳ್ಕೊಂಡ ಆಗಿದಿ ಪ್ಯಾಲಿ ಹೋಗೋದು ಅಮ್ಮಿ
ಬರಿಗೈಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಅಲ್ಲಿ ಹೋ ಆಹಾ
ಹೋಗಣ್ಣ ಭಾಗಣ್ಣ
ಭಾಗ್ಯ ಪಡೆಯೋ ಭವದಲ್ಲಿ ದೋಡಿ ಶಕ್ತಿಯ ದೃಢ ಭಕ್ತಿಯಲಿ
ನುಡಿ ಮುಕ್ತಿಯ ಕೀಲಿ.
ಅಥಣಿ ಊರಾಗ ಅನುಭವಶಾಲಿ ಅರ್ಥ ಮಾಡಿ ಹೇಳ್ಯಾರೋ ಅಲ್ಲಿ ಅರ್ಥ ಮಾಡಿ ಹೇಳ್ಯಾರೋ ಅಲ್ಲಿ. ವಾಸುದೇವ ಮಾಡಿದ ಖ್ಯಾಲಿ ವಿದ್ಯಾಶ್ರೀಯ ಹಾಡ್ಯಾಳೋ ಬಾಲಿ ವಿದ್ಯಾಶ್ರೀಯ ಹಾಡ್ಯಾಳೋ ಬಾ. ಓ ನವದ್ವಾರ ಶಕ್ತಿಯ ಕೋಲಿ ಬಾಗಿ ನಡೆಯೋ
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಮುಕ್ತಿಯ ಕೀಲಿ.
ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದುಡಿ ಶಕ್ತಿಯ ದೃಢ ಭಕ್ತಿಯಲಿ ಪಡಿ
ಮುಕ್ತಿಯ ಕೀಲಿ.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ
ಕೀಲಿ.
ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ ಭವದಲ್ಲಿ ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಆ.